ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾವುದೇ ಹಬ್ಬ ಬರಲಿ, ಅಬೇಪಾರಿ ಥರ ಉಳಿಯೋಂಥ ಪೈನಾಪಲ್ನ ಇಟ್ಕೊಂಡು ಒಂದು ರೆಸಿಪಿನ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಈಗೇನು ನಾನು ತೋರಿಸ್ತಾ ಇದ್ದೀನಲ್ಲ, ಪೈನಾಪಲ್ನ ಈ ಥರ ಕಟ್ ಮಾಡಿಕೊಂಡ್ರೆ ತುಂಬ ಈಸಿ ಕಟ್ ಮಾಡೋದು. ಯಾಕಂದರೆ ನಮ್ಮಮ್ಮ ಹೇಳ್ತಾಯಿದ್ರು, ಹಲಸಿನ ಹಣ್ಣು ಬೇಕಿದ್ರೂ ತೆಗೆದ್ಬಿಡ್ಬೋದು ಕಣೆ, ಈ ಪೈನಾಪಲ್ನ ಕಟ್ ಮಾಡೋದು ಭಾರಿ ಕಷ್ಟ ಅಂತ. ಸೊ ಈ ಮೆಥಡ್ನ ಟ್ರೈ ಮಾಡಿ ಈಸಿಯಾಗಿ ಪೈನಾಪಲ್ನ ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಂಡಿರುವಂಥ ಪೈನಾಪಲ್ನ ಈ ಥರ ರೆಡಿ ಮಾಡಿಟ್ಕೊಂಡು ಏನು ರೆಸಿಪಿ ಮಾಡ್ತಿದ್ದೀನಿ ಅಂತ ಕಂಪ್ಲೀಟಾಗಿ ನೋಡಿ. ಪಾತ್ರೆ ಇಟ್ಕೊಂಡು ಬೆಂಕಿ ಹಚ್ಚಿ ಪಾತ್ರೆಗೆ ಅಂದರೆ ಆನ್ ಮಾಡ್ಕೊಳ್ಳಿ ಸ್ಟವ್ನ. ಒಂದು ಸ್ವಲ್ಪ ಅದಕ್ಕೆ ಎಣ್ಣೆನ ಹಾಕ್ಕೊಳ್ಳಿ. ಸೊ ಇದು ನಂತರ ಉದ್ದಿನಬೇಳೆ, ಸ್ವಲ್ಪ ಉದ್ದಿನಬೇಳೆನ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಚೂರು ಧನಿಯಾ, ಅದಾದ ನಂತರ ಇನ್ನೂ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳಿ. ಕಲರು ಬ್ರೌನಿಷ್ ಆಗಬೇಕು. ಚೂರು ಮೆಂತ್ಯ ಜಾಸ್ತಿ ಹಾಕಬೇಡಿ, ಯಾಕಂದರೆ ಕಹಿ ಬಂದುಬಿಡುತ್ತೆ. ಇದನ್ನೆಲ್ಲ ಫ್ರೈ ಮಾಡ್ಕೊಂಡ ನಂತರ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ಖಾರ ನೋಡ್ಕೊಂಡು ಹಾಕಿ ಹಾಕ್ಕೊಳ್ಳಿ. ನಾನಿಲ್ಲಿ ಐದೈದು ಹಾಕ್ಕೊಂಡಿದ್ದೀನಿ. ಮುರಿದ್ಬಿಟ್ಟು ಈ ಥರ ಹಾಕಿ ಅದನ್ನು ಕೂಡ ಫ್ರೈ ಮಾಡಿ. ಈ ಥರ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಆದಮೇಲೆ ಸ್ಟವ್ನ ಆಫ್ ಮಾಡಿ ಚೂರು ಕೊಬ್ಬರಿ ಇದನ್ನು ತುರಿದು ಹಾಕೋಬೋದು, ಇಲ್ಲಾಂದರೆ ಈ ಥರ ಕಟ್ ಮಾಡಿ ಹಾಕೋಬೋದು. ಅದಾದಮೇಲೆ ಸ್ವಲ್ಪ ಅರಿಶಿನ, ಇಂಗು ಕೂಡ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಇದು ಬಿಳಿ ಎಳ್ಳು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತೆಗೆದು ಸೈಡಿಗೆ ಇಡಿ, ಯಾಕಂದರೆ ಅದು ಸ್ವಲ್ಪ ತಣ್ಣಗಾಗಬೇಕು. ಈ ಕಡೆ ಏನು ಮಾಡಬೇಕು, ಹುಳಿ ಹಿಂಡ್ಕೋಬೇಕು, ಬೇರೆಯವ್ರ ಲೈಫಲ್ಲಲ್ಲ, ಅಡುಗೆಗೆ ಮಾತ್ರ. ಸೊ ಮಿಕ್ಸಿ ಜಾರಿಗೆ ಈ ಎಲ್ಲ ಒಂದು ಫ್ರೈ ಮಾಡಿ ಇಟ್ಕೊಂಡಿರೋ ಐಟಮ್ಸ್ ಏನಿದೆ ಅದನ್ನೆಲ್ಲ ಹಾಕ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಬೇಕಿದ್ರೆ ನೀವು ಸ್ವಲ್ಪ ಹಿಂಗೆ ಆ್ಯಡ್ ಮಾಡ್ಕೋಬೋದು. ನಾನು ಯಾಕೆ ಹಾಕಿಲ್ಲ ಅಂತಂದರೆ ನಮ್ಮ ಮನೇಲಿ ಖಾಲಿಯಾಗಿತ್ತು. ಫ್ರೈ ಮಾಡಿರೋ ಐಟಮ್ಸ್ ಜೊತೆ ಹುಣಸೆಹಣ್ಣು ಆ್ಯಂಡ್ ಸ್ವಲ್ಪ ಬೆಲ್ಲ, ಬೆಲ್ಲ ಒಂದು ಕಪ್ಪಷ್ಟು ನಾನಿಲ್ಲಿ ಬೆಲ್ಲದ ಪುಡಿ ಹಾಕಿದ್ದೀನಿ, ಬೆಲ್ಲನೂ ಕೂಡ ಹಾಕೋಬೋದು. ಆ್ಯಂಡ್ ಕಟ್ ಮಾಡಿ ಇಟ್ಕೊಂಡಿರುವಂಥ ಪೈನಾಪಲಲ್ಲಿ ಕಾಲು ಭಾಗ ಮಾತ್ರ ಇದಕ್ಕೆ ಈಗ ಆ್ಯಡ್ ಮಾಡಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈ ಥರ ಮಸಾಲೆ ರೆಡಿ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಸ್ಟವ್ ಹಚ್ಚಿ ಪಾತ್ರೆ ಇಟ್ಟು ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ ಒಂಚೂರು ಸಾಸಿವೆನ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಸಾಸಿವೆನ ಆ್ಯಡ್ ಮಾಡಿ. ಆ್ಯಂಡ್ ಸಾಸಿವೆ ಆ್ಯಡ್ ಮಾಡಿದ್ಮೇಲೆ ನೀವು ಕರಿಬೇವು ಕೂಡ ಹಾಕೋಬೋದು. ನಾನು ಸ್ಕಿಪ್ ಮಾಡಿದ್ದೀನಿ because ಅದು ಕೂಡ ಮನೇಲಿ ಎಮರ್ಜೆನ್ಸಿಗೆ ಇರಲಿಲ್ಲ. ಆ್ಯಂಡ್ ಎಸ್, ಉಳಿದಂಥ ಮುಕ್ಕಾಲು ಭಾಗ ಪೈನಾಪಲ್ ಕಟ್ ಮಾಡಿರೋಂಥ ತುಂಡುಗಳನ್ನ ಹಾಕ್ಕೊಳ್ಳಿ. ಇದ ನಂತರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಅಂದರೆ ಹಸಿ ಸ್ಮೆಲ್ ಹೋಗೋ ತನಕ ಚೂರು ಫ್ರೈ ಮಾಡ್ಕೊಳ್ಳಿ. ಏನು ಅದಿರಲಿಲ್ಲ ಇದಿರಲಿಲ್ಲ ಅಂತ ಎಲ್ಲ ಸ್ಕಿಪ್ ಮಾಡಿದ್ಯಾ ಅಂತ ಯೋಚನೆ ಮಾಡಬೇಡಿ. ಎಮರ್ಜೆನ್ಸಿಗೆ ಸಡನ್ನಾಗಿ ನಾನು ಟ್ರೈ ಮಾಡಿದ್ದು, ಹಾಗಾಗಿ ಒಂದಷ್ಟು ಐಟಮ್ಸ್ನ ಸ್ಕಿಪ್ ಮಾಡಿದ್ದೀನಿ. ನೀವು ಕೂಡ ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಅರಿಶಿನ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಹೀಗೆ ಬೇಯೋದಕ್ಕೆ ಇಡಬೇಕು. ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅದು ಸ್ವಲ್ಪ ಬೇಯಬೇಕು. ಸೊ ಹಾಗಾಗಿ ಬೆಂದ ನಂತರ ಈ ಥರ ಇರುತ್ತೆ ನೋಡೋದಕ್ಕೆ. ಆ್ಯಂಡ್ ಈಗ ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಸಾಲೆ ಆ್ಯಡ್ ಮಾಡ್ಕೊತಿದ್ದಂಗೆ ಮಿಕ್ಸಿ ಜಾರಿಗೆ ಒಂಚೂರು ನೀರು ಹಾಕಿ ಉಳ್ದಿದ್ದು ಪಳ್ದಿದ್ದು ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ತುಂಬ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಸಾರಾಗೋಗ್ಬಿಡುತ್ತೆ. ನಾವು ಸಾರು ಮಾಡ್ತಿಲ್ಲ ಇಲ್ಲಿ, ಗೊಜ್ಜು ಮಾಡ್ತಿರೋದು. ಸೊ ಈ ಥರ ಕನ್ಸಿಸ್ಟೆನ್ಸಿ ಇರಲಿ. ಒಂಚೂರು ನೀರು ಹಾಕ್ಕೊಂಡು ಅದನ್ನು ಕೈ ಆಡಿಸ್ಬಿಟ್ಟು ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆ್ಯಂಡ್ ಇದಾದ ನಂತರ ಒಂದಷ್ಟು ಹೊತ್ತು ಕೈ ಆಡಿಸ್ಬಿಟ್ಟು ಅದನ್ನು ಬೇಯಕ್ಕಿಡಿ. ಒಂದು ಫೈವ್ ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಇದೊಂಚೂರು ಬಿಸಿ ಆಗಲಿ. ಆ್ಯಂಡ್ ಅದಾದ ನಂತರ pineapple gojju is ready. ನಿಮ್ಮ ಮನೇಲೂ ಡೆಕೋರೇಷನ್ಗೆ ಅಂತ ತಂದಿರೋ ಪೈನಾಪಲ್ನ ಹಾಗೆ ವೇಸ್ಟ್ ಮಾಡ್ದಲೆ ಈ ಥರ ಪೈನಾಪಲ್ ಗೊಜ್ಜು ಮಾಡ್ಕೊಂಡು ತಿನ್ನಿ. It is very addictive. ಯಾಕಂದರೆ it is very tasty and healthy ಕೂಡ. ಅದಕ್ಕೆ don't try this ಅಂತ ತಮ್ನೇಲ್ ಹಾಕಿದ್ದು. ಯಾಕಂದರೆ ಜನರಿಗೆ ಉಳಿದಿರೋ ಪೈನಾಪಲ್ನ ಹೀಗೆ ಮಾಡಿ ಅಂತಂದರೆ ಯಾರೂ ನೋಡೋದಿಲ್ಲ. Thank you.